ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತೇಳಿ ಭಾವಿಸ್ತಾ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಛತ್ರಪತಿ ಶಿವಾಜಿ ಅಂತ ಹೇಳಿದ್ರೆ ಎಲ್ರಿಗೂ ಒಂದು ಖುಷಿ, ಒಂದು ಕುತೂಹಲ. ಯಾಕಂತ ಹೇಳಿದ್ರೆ ಅವ್ರನ್ನ ಕಂಡ್ರೆ ಒಬ್ಬ ರಾಜರಲ್ಲಿ ಅತ್ಯಂತ ಶ್ರೇಷ್ಠ ರಾಜ ಕೂಡ ಒಬ್ಬರು. ಆದರೆ ಎಲ್ಲರೂ ತುಂಬ ಇಷ್ಟಪಡುವಂಥ ರಾಜ. ಯಾಕಂತ ಹೇಳಿದ್ರೆ ಅವರ ಆಡಳಿತ, ಅವರ ವಯಸ್ಸಿಗೆ ಮಿತಿ ಮೀರಿದಂಥ ಯುದ್ಧ ಯೋಧ ಜೊತೆಗೆ ಅವ್ರು ಮಾಡಿರ್ತಕ್ಕಂಥ ಸಾಧನೆಗಳು, ಅವರ ಎಲ್ಲ ಕಾರ್ಯಗಳನ್ನು ನೋಡಿ ಜನರು ಅವರನ್ನು ತುಂಬ ಇಷ್ಟಪಡ್ತಾರೆ ಸ್ನೇಹಿತರೆ. ಅದೇ ರೀತಿ ಅವರ ಫ್ಯಾನ್ಸ್ ಫಾಲೋವಿಂಗ್ ಹೇಗಿರುತ್ತೆ ಅಂತ ಹೇಳಿದ್ರೆ, ಒಬ್ಬ ಹೀರೋ ಏನಿರುತ್ತಾನೆ ಒಂದು ಮೂವಿಯಲ್ಲಿ, ಅದೇ ರೀತಿ ಅದಕ್ಕಿಂತ ಜಾಸ್ತಿನೇ ಅವರ ಫ್ಯಾನ್ ಫಾಲೋವಿಂಗ್ ಇರ್ತದೆ ಸ್ನೇಹಿತರೆ. ಓಕೆ, ಅವರ ನೇರವಾಗಿ ಅವರ ಆಡಳಿತ ಮತ್ತು ಅವರ ಜನನ ಮತ್ತು ಅವರ ಮರಣ ಜೊತೆಗೆ ಅವರು ಜೀವನ ಹೇಗಿತ್ತು ಅನ್ನೋದನ್ನು ಒಂದು ಸಣ್ಣದಾಗಿ ಒಂದು ನೋಡ್ತಾ ಹೋಗೋಣ ಸ್ನೇಹಿತರೆ. ಯಾಕಂತ ಹೇಳಿದ್ರೆ ತುಂಬ ಜಾಸ್ತಿ ಉದ್ದನೂ ಮಾಡೋಕೆ ಹೋಗ್ಬಾರ್ದು, ತುಂಬ ಅತಿ ಸಣ್ಣದಾಗೂ ಇರಬಾರ್ದು. ಯಾಕಂತ ಹೇಳಿದ್ರೆ ಅವರ ವಿಡಿಯೋವನ್ನು ಒಂದು ಸ್ಪಷ್ಟವಾಗಿ ನೀಟಾಗಿ ತಿಳಿಸ್ತಾ ನಿಮಗೆ ಹೋಗ್ತೀನಿ ಸ್ನೇಹಿತರೆ. ಛತ್ರಪತಿ ಶಿವಾಜಿ ಮಹಾರಾಜ ಭಾರತ ದೇಶದ ಇತಿಹಾಸದಲ್ಲಿ ಅತಿ ಮಹತ್ವದ ವ್ಯಕ್ತಿಗಳಲ್ಲಿ ಒಬ್ಬರಾಗಿರ್ತಾರೆ ಸ್ನೇಹಿತರೆ. ಅವರು ಕೇವಲ ರಾಜರಾಗಿರಲ್ಲ, ಧರ್ಮದ ರಕ್ಷಕ ಮತ್ತು ಸಾಮಾನ್ಯ ಜನರ ರಕ್ಷಕ, ಜೊತೆಗೆ ಶಿಸ್ತಿನ ಸೇನೆಯ ನಿರ್ಮಾಪಕ ಹಾಗೂ ಸ್ವರಾಜ್ಯದ ಕನಸನ್ನು ಹಿಡಿದ ನಿಜವಾದ ನಾಯಕ ಆಗಿರ್ತಾನೆ ಸ್ನೇಹಿತರೆ. ದಕ್ಷಿಣ ಭಾರತದ ಭೂಮಿಯಲ್ಲಿ ಬಲವಾದ ಮೊಘಲ್ ಮತ್ತು ದಖನ್ ಸುಲ್ತಾನರ ನಡುವೆಯೂ ಶಿವಾಜಿ ಮಹಾರಾಜರು ಮತ್ತು ಸ್ವರಾಜ್ಯದ ಬೀಜ ಬಿತ್ತಿದರು. ಜೊತೆಗೆ ಅವರು ಜೀವನ ಮತ್ತು ಕತೆ ಮತ್ತು ಧೈರ್ಯ, ರಾಜತಂತ್ರ ತುಂಬ ಪರಿಣಾಮಕಾರಿಯಾಗಿರುತ್ತೆ ಸ್ನೇಹಿತರೆ. ಅಷ್ಟು ಅದ್ಭುತವಾಗಿರುತ್ತೆ ಅವರ ಕತೆ ಕೇಳಲಿಕ್ಕೆ, ತುಂಬ ಇಂಟ್ರೆಸ್ಟಿಂಗು ಕೂಡ ಆಗಿರುತ್ತೆ. ಶಿವಾಜಿಯ ಜನನ ಮತ್ತು ಅವರ ಕುಟುಂಬ ಹೇಗೆ ಅಂದರೆ ಹೇಳಿದ್ರೆ, ಶಿವಾಜಿ ಮಹಾರಾಜ ಸಾವಿರದ ಆರುನೂರ ಮೂವತ್ತು ಫೆಬ್ರವರಿ ಹತ್ತೊಂಬತ್ತರಂದು ಶಿವನೇರಿ ರಾಣಿ ಜೀಜಾಬಾಯಿ ಮತ್ತು ಶಹಾಜಿ ಭೋಸ್ಲೆ ಅವರ ದಂಪತಿಗಳಿಗೆ ಒಬ್ಬ ಮಗನಾಗಿ ಜನಿಸ್ತಾರೆ ಸ್ನೇಹಿತರೆ. ನಿಮ್ಗೆ ಆಗಲೇ ಹೇಳ್ದಾಗೆ ಜೀಜಾಬಾಯಿ ಮತ್ತು ನಮ್ಮ ಭೋಸ್ಲೆ ಅವರು ಒಂದು ರಾಜವಂಶದವರಲ್ಲ, ಅವರು ಒಂದು ಸೇನೆಯಲ್ಲಿ ಕೆಲಸವನ್ನು ಮಾಡ್ತಾ ಇರ್ತಾರೆ. ಅವರ ತಂದೆ ಅವರ ತಂದೆ ದಖನ್ ಸುಲ್ತಾನರ ನಡುವೆ ಅವರು ಕೆಲಸವನ್ನು ಮಾಡ್ತಿರ್ತಾರೆ, ಅವರ ಜೊತೆ ಕೆಲಸ ಮಾಡ್ತಿರ್ತಾರೆ. ತಾಯಿ ಸುಂದಾಜಿ ಮತ್ತು ಲಾಖೋಜಿ ಅವರ ಮಗಳಾಗಿರ್ತಾರೆ ಸ್ನೇಹಿತರೆ. ಅವರು ಅವರ ತಾಯಿ ಕೂಡ ಒಬ್ಬ ಡೆಕನ್ ಸುಲ್ತಾನರ ಒಂದು ಕೋಟೆಯ ಅಧಿಪತಿ ಕೂಡ ಆಗಿರ್ತಾರೆ ಸ್ನೇಹಿತರೆ. ಅವರು ಕೂಡ ಶಿವನೇರಿ ಅಂತ ಹೇಳಿದ್ರೆ ಈಗಿನ ಪುಣೆಯಲ್ಲಿ ಬರತಕ್ಕಂಥ ಒಂದು ಹಳ್ಳಿಯಾಗಿರ್ತದೆ ಅಂತ ಹೇಳಿದ್ರೆ ಅದೊಂದು ಕೋಟೆ, ಆ ಕೋಟೆ ಭಾಗದಲ್ಲಿರ್ತಕ್ಕಂಥದ್ದೇ ಶಿವನೇರಿ. ಬಾಲ್ಯದಲ್ಲಿ ಸ್ನೇಹಿತರೆ ಶಿವಾಜಿಯವರಿಗೆ ಅತ್ಯಂತ ಅದ್ಭುತವಾಗಿ ಅವರ ತಾಯಿ ಜಿಜಾಬಾಯಿ ಅವರಿಗೆ ರಾಮಾಯಣ ಮತ್ತು ಮಹಾಭಾರತ ಮತ್ತು ಕಥೆಗಳನ್ನು ಧರ್ಮ, ನ್ಯಾಯ ಮತ್ತು ಧೈರ್ಯ ಮತ್ತು ಹಲವಾರು ಸಾಧನೆಗಳ ಬಗ್ಗೆ, ಯೋಧರಿಗೆ ಯೋಧರ ಬಗ್ಗೆ ಮತ್ತು ರಾಜಕೀಯದ ಬಗ್ಗೆ ಹಲವಾರು ಸಾರಿ ಅವರಿಗೆ ಕೂತು ಸ್ಪಷ್ಟವಾಗಿ ಅವರಿಗೆ ಹೇಳಿರ್ತಾರೆ. ಹೇಗಿರಬೇಕು ಹೇಗಿರಬಾರ್ದು ಅನ್ನೋದನ್ನು ಸ್ಪಷ್ಟವಾಗಿ ಕೂರಿಸ್ಕೊಂಡು ಅವರಿಗೆ ವಿದ್ಯಾಭ್ಯಾಸವನ್ನು ಅವರೇ ಮೊದಲನೆಯದಾಗಿ ಸೃಷ್ಟಿಯನ್ನು ಮಾಡಿಕೊಡ್ತಾರೆ. ಅವರು ಹೇಗಿರಬೇಕು ಅನ್ನೋದನ್ನು ಅವರೇ ಕಲಿಸ್ತಾ ಹೋಗ್ತಾರೆ. ಬಾಲ್ಯ ಮತ್ತು ನೈತಿಕ ಶಿಕ್ಷಣ. ಶಿವಾಜಿಯ ಬಾಲ್ಯದಲ್ಲಿ ಹೇಗಿತ್ತು ಮತ್ತು ಆ ಕೋಟೆ ಒಳಗಡೆ ಹೇಗೆ ಅವರ ಜೀವನವನ್ನು ಸಾಗಿಸ್ತಾ ಬರ್ತಾಯಿದ್ರು ಅನ್ನೋ ನೋಡೋದಾದರೆ, ಶಿವಾಜಿ ಬಾಲ್ಯ ಶಿವನೇರಿ ಕೋಟೆಯಲ್ಲಿ ಕಳೆದಿತ್ತು. ಜೀಜಾಬಾಯಿಯವರ ಮಾರ್ಗದರ್ಶನದಲ್ಲೇ ಅವರು ನ್ಯಾಯ, ಮಾನವೀಯತೆ ಮತ್ತು ಗೌರವ, ಧರ್ಮ ಆದರ್ಶಗಳನ್ನು ಪಾಲಿಸ್ತಾ ಹೋಗ್ತಾಯಿದ್ರು. ದಾದೋಜಿ ಕೊಂಡದೇವರು ಯೋಧನ ತರಬೇತಿ ನೀಡಿದರು. ಅವರ ಗುರುಗಳು ಯಾರಂತ ಹೇಳಿದ್ರೆ ದಾದಾಜಿ ಕೊಂಡದೇವ. ಕತ್ತಿ ಹಾಗೂ ಬಾಣಸಿಡಿತ, ಕುದುರೆ ಸುಧಾರಣೆ ಮತ್ತು ಗುರಿಲ್ಲ ತಂತ್ರ ಮೂಲದವುಗಳನ್ನು ಹಲವಾರು ಬಾಲ್ಯದಿಂದಲೇ ಇವರು ಪೂರ್ಣಗೊಳ್ಳುತ್ತಾ ಹಾಗೆ ಜೊತೆಗೆ ಕಲಿತಾ ಹೋಗ್ತಾ ಇರ್ತಾರೆ ಸ್ನೇಹಿತರೆ. ಆಲ್ಮೋಸ್ಟ್ ಇವರು ಎಲ್ಲ ಹದಿನಾರನೇ ವಯಸ್ಸಿಗೆ ಇವರು ಎಲ್ಲ ಕಾರ್ಯಗಳನ್ನು ಜೊತೆಗೆ ಎಲ್ಲ ಕೆಲಸಗಳನ್ನು ಜೊತೆಗೆ ಅವ್ರದ್ದೇ ಆದಂಥ ಯುದ್ಧ ಭೂಮಿಗೆ ಏನೇನು ಬೇಕು ಎಲ್ಲವನ್ನು ಕೂಡ ಆಲ್ಮೋಸ್ಟ್ ಕಲ್ತಾನೆ ಇರ್ತಾರೆ. ಯಾಕಂತ ಹೇಳಿದ್ರೆ ಅವರಿಗೆ ಕಲಿಸಿರ್ತಕ್ಕಂಥ ಗುರುಗಳು ದಾದಾಜಿ ಕೊಂಡದೇವ. ಛತ್ರಪತಿ ಶಿವಾಜಿ ಮಹಾರಾಜರು ಮೊದಲನೆಯದಾಗಿ ರಾಜಕೀಯ ಮತ್ತು ವಿ ಯುದ್ಧ ವಿಜಯ ತೋರಣ ಕೋಟೆಯನ್ನು ಸಾವಿರದ ಆರುನೂರ ನಲವತ್ತಾರರಲ್ಲಿ ಮೊದಲನೇದಾಗಿ ಪಡೆದುಕೊಂಡ ಸಂಭವಿತು. ಕೇವಲ ಇದು ಹದಿನಾರನೇ ವರ್ಷ ವರ್ಷದಲ್ಲಿ ಪಡೆದಕ್ಕಂಥ ವಿಜಯವೂ ಆಗಿರ್ತದೆ. ಈ ಸಾಮ್ರಾಜ್ಯದಲ್ಲಿ ಪ್ರಜೆಗಳಲ್ಲಿ ಮಹಾನ್ ವಿಶ್ವಾಸವನ್ನು ಕೂಡ ಶಿವಾಜಿಯವರು ರೂಪಿಸ್ಕೊಂಡಿರ್ತಾರೆ. ನೆಕ್ಸ್ಟು ಗುರಿಲ್ಲಾ ಯುದ್ಧ ಅಂದರೆ ಗಣವಿ ಕಾವ ಅಂತಲೇ ಕರೀತಾರೆ. ಶಿವಾಜಿ ಮಹಾರಾಜರ ಯುದ್ಧ ತಂತ್ರಕ್ಕೆ ಜಗತ್ತೇ ಮೆಚ್ಚುತ್ತದೆ. ಅವರು ಬಳಸಿದ ಗಿಣಾವಿ ಕಾವ ಎಂಬ ಗುರಿಲ್ಲಾ ಯುದ್ಧ ತಂತ್ರವು ಶತ್ರುವಿಗೂ ಸ ಸಿಗದ ರೀತಿಯಲ್ಲಿ ಕಾಡು ಗುಡ್ಡ ಕಂದಕಗಳನ್ನು ಬಳಸಿಕೊಂಡು ವೇಗವಾಗಿ ದಾಳಿ ಮಾಡಿ ಮರೆಯಾಗುವ ವಿಶೇಷ ಕಾರ್ಯಕ್ರಮವಾಗಿತ್ತು. ಇದರಿಂದ ದೊಡ್ಡ ಸುಲ್ತಾನರನ್ನು ಮತ್ತು ಮೊಘಲ್ ಸೇನೆಯನ್ನು ಬೆಚ್ಚಿ ಬೀಳಿಸಿತು. ಯಾಕಂತ ಹೇಳಿದ್ರೆ ಮೊಘಲ್ ಸೇನೆಯಲ್ಲಿ ಇರತಕ್ಕಂಥವ್ರು ಅಷ್ಟು ಸಣ್ಣ ಪುಟ್ಟ ವ್ಯಕ್ತಿಗಳಾಗಿರೋದಲ್ಲ. ಯಾಕಂತೇಳಿ ಆಲ್ಮೋಸ್ಟ್ ಅವರು ನಾರ್ತ್ ಹಾಗೂ ಸೌತನ್ನು ಆಕ್ರಮಣಕಾರಿಯಿಂದ ಅವರು ವಶ ವಶಕ್ಕೆ ಪಡೆದಿರ್ತಕ್ಕಂಥವರಾಗಿದ್ದರು. ಇನ್ನು ಕೋಟೆಗಳ ಮಹತ್ವವನ್ನು ನೋಡೋದಾದರೆ ಸಹ್ಯಾದ್ರಿ ಪರ್ವತಗಳ ಮೇಲೆ ಶಿವಾಜಿ ಮಹಾರಾಜ ನೈಸರ್ಗಿಕ ಕೋಟೆಯಾಗಿತ್ತು. ಅವರು ಮುನ್ನೂರೈವತ್ತಕ್ಕೂ ಹೆಚ್ಚು ಕೋಟೆಗಳನ್ನು ನಿರ್ಮಿಸಿದರು. ಪುನರ್ ನಿರ್ಮಾಣ ಕೂಡ ಆಗಿತ್ತು. ಜೊತೆಗೆ ಕೋಟೆಗಳಲ್ಲಿ ಜಲಸಂಗ್ರಹ, ಗುಪ್ತದಾರಿಗಳು, ಸಂಕುಚಿತ ದಾಳಿಗಳು ಎಲ್ಲವೂ ಕೂಡ ಯುದ್ಧತಂತ್ರ ಭಾಗ ಎಲ್ಲವೂ ಕೂಡ ಅದರೊಳಗಡೆ ಅಳವಡಿಕೆಯನ್ನು ಮಾಡಿ ಮುಂದೆ ಯಾಕಂತ ಹೇಳಿದ್ರೆ ಅವ್ರಿಗೆ ಗೊತ್ತಿರುತ್ತೆ ಮುಂದೆ ಯಾವ ರೀತಿ ಹೇಗೆ ಯುದ್ಧ ಆಗುತ್ತೆ ಅಂತೇಳಿ ಗೊತ್ತಿರಲ್ಲ. ಅದಕ್ಕೋಸ್ಕರ ಅವ್ರು ಎಲ್ಲವೂ ಕೂಡ ಅಲ್ಲೇ ಇರಲಿಕ್ಕೆ ಅಂತೇಳಿ ಮಾಡ್ಕೊಂಡಿರ್ತಾರೆ.
ಇದರ ಮಧ್ಯದಲ್ಲಿ ಅವರು ಕೋಟೆ ಕೊತ್ತಳಗಳನ್ನು ಹೇಗೆ ಸ್ಥಾಪನೆ ಮಾಡ್ತಾರೋ, ಇದರ ಮಧ್ಯದಲ್ಲಿ ಸೂರತ್ ದಾಳಿ ಅಂತೇಳಿ ಒಂದು ಸ್ಟಾರ್ಟ್ ಆಗುತ್ತೆ. ಆ ಸೂರತ್ ದಾಳಿ ಬೇರೆ ಯಾರ ಇದರಲ್ಲ, ಮೊಘಲರ ಆರ್ಥಿಕ ಕೇಂದ್ರವಾಗಿದ್ದ ಸೂರತ್ ನಗರವನ್ನು ಶಿವಾಜಿ ಮಹಾರಾಜರು ಸಾವಿರದ ಆರುನೂರ ನಲವತ್ತ ನಾಲ್ಕರಲ್ಲಿ ದಾಳಿ ಮಾಡಿ ಸೆರೆ ಹಿಡಿದುಕೊಳ್ತಾರೆ. ಆದರೆ ಸಾಮಾನ್ಯ ಜನರನ್ನು ಲೂಟಿ ಮಾಡದೆ ಕೇವಲ ಆರ್ಥಿಕ ರಾಜಕೀಯ ಬಲಗೊಳಿಸುವ ಉದ್ದೇಶದಿಂದ ಮಾತ್ರ ಆ ದಾಳಿಯನ್ನು ನಡೆಸ್ಕೊಳ್ತಾ ಹೋಗ್ತಾರೆ ಸ್ನೇಹಿತರೆ. ಇದು ಅವರ ಪ್ರಬಲ ರಾಜಕೀಯ ಮತ್ತು ರಾಜತಂತ್ರ ಜೊತೆಗೆ ಯುದ್ಧ ಭೂಮಿಯಲ್ಲಿ ನಡೆದುಕೊಳ್ತಕ್ಕಂಥ ಒಬ್ಬ ಹೀರೋ ಆಗಿರ್ತಾರೆ ಅದರಲ್ಲಿ. ಅದೇ ಮೊಘಲ ಸಾಮ್ರಾಜ್ಯದ ಔರಂಗಜೇಬ್ ಮತ್ತು ಶಿವಾಜಿಯ ಒಂದು ಸಂಘರ್ಷವನ್ನು ನಡೀತದೆ. ಅದು ಮೊಘಲ್ ಸಾಮ್ರಾಟ ಮತ್ತು ಶಿವಾಜಿ ಮಹಾರಾಜರ ನಡುವೆ ದೀರ್ಘ ರಾಜಕೀಯ ಯುದ್ಧ ಮತ್ತು ಇಬ್ಬರ ಬಲಿಷ್ಠ ಮತ್ತು ಬುದ್ಧಿವಂತಿಕೆಯಿಂದ ಔರಂಗಜೇಬ್ ಕಾರಾಗೃಹದಲ್ಲಿ ಶಿವಾಜಿಯವರನ್ನ ವಶಕ್ಕೆ ಪಡ್ಕೊಂಡ್ಬಿಡ್ತಾರೆ. ಯಾಕಂತ ಹೇಳಿದ್ರೆ ಆ ಯುದ್ಧದಲ್ಲಿ ಶಿವಾಜಿಯವರು ಸ್ವಲ್ಪ ವೀಕ್ ಆಗಿರೋದ್ರಿಂದ ಔರಂಗಜೇಬ್ ಶಿವಾಜಿಯವರನ್ನ ವಶಕ್ಕೆ ಪಡೆದುಕೊಳ್ತಾರೆ. ಅವರು ಅದ್ಭುತ ಬುದ್ಧಿಕೆ ಬುದ್ಧಿವಂತಿಕೆಯ ಮೂಲಕ ಪಲಾಯನ ಮಾಡ್ಕೊಳ್ತಾರೆ. ಔರಂಗಜೇಬ್ ವಶಕ್ಕೆ ಪಡೆದುಕೊಂಡಾಗ ಆಗ್ರಾ ಪಾಲನವು ಭಾರತೀಯ ಇತಿಹಾಸದ ಅದ್ಭುತ ಘಟನೆ ಮತ್ತು ಶಿವಾಜಿ ಮಹಾರಾಜರು ಮತ್ತು ರಾಜಾರಾಮ್ ತಮ್ಮ ಮಗನೊಂದಿಗೆ ಸಿಹಿ ಉಡುಗೊರೆಗಳ ಟೋಪಿಗಳಲ್ಲೇ ಮರೆದು ಹೊರಗೆ ಬಂದರು ಅಂತ ಸೃಷ್ಟಿ ಹೇಳುತ್ತೆ ಸ್ನೇಹಿತರೆ. ಆದರೆ ಶತ್ರುಗಳ ಗೊಂದಲ ಸೃಷ್ಟಿ ಸುರಕ್ಷಿತವಾಗಿ ಅವರು ಹೊರಗೆ ಬರ್ತಾರೆ. ಯಾಕಂತ ಹೇಳಿದ್ರೆ ಶತ್ರುಗಳನ್ನು ಕಣ್ಣು ತಪ್ಪಿಸಿ ಬರೋದು ಅಷ್ಟು ಸುಲಭವಾಗಿರಲಿಲ್ಲ. ಅವರನ್ನು ತಪ್ಪಿಸಿ ಬರೋದು ತುಂಬ ಕಷ್ಟಕರವಾಗಿತ್ತು. ಅವರು ಅಲ್ಲಿಂದ ತಪ್ಪಿಸ್ಕೊಂಡು ಬರ್ತಾರೆ, ಅದು ಅವರ ಚಾಣಕ್ಯತನ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಒಂದು ಕೋಟೆಯಲ್ಲಿ ಸೆರೆಯಾಗಿರ್ತಕ್ಕಂಥ ಒಬ್ಬರು ಅಲ್ಲಿಂದ ಬರೋದು ತುಂಬ ಕಷ್ಟಕರವಾಗಿರುತ್ತೆ. ಔರಂಗಜೇಬಿಂದ ತಪ್ಪಿಸ್ಕೊಂಡು ಬಂದ ನಂತರ ಶಿವಾಜಿಯವರು ಸ್ವರಾಜ್ಯ ಘೋಷಣೆಯನ್ನು ಮಾಡ್ತಾರೆ ಸ್ನೇಹಿತರೆ. ಯಾಕಂತ ಹೇಳಿದ್ರೆ ವರ್ಷಗಳ ಹೋರಾಟ ನಂತರ ಸಾವಿರದ ಆರುನೂರ ಎಪ್ಪತ್ತ ನಾಲ್ಕರಲ್ಲಿ ಅಲ್ಲಿಂದ ಬಂದ ಶಿವಾಜಿ ಛತ್ರಪತಿ ಅನ್ನೋ ಪಟ್ಟವನ್ನು ಕೂಡ ಅಲಂಕರಿಸ್ತಾರೆ. ಇದು ಅವರ ಕೇವಲ ರಾಜಕೀಯವಾಗಿರುವುದಿಲ್ಲ, ಜಯವಲ್ಲ, ಇದು ಅವರ ಶಾಸನದ ಗೆಲುವು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕ ಯಾಕಂತ ಹೇಳಿದ್ರೆ ಅವರಿಗೆ ಛತ್ರಪತಿ ಶಿವಾಜಿ ಎಂಬ ಪಟ್ಟವನ್ನು ಕೂಡ ಕೊಡ್ತಾರೆ. ಹಾಗೆ ಅದೊಂದು ಬಿರುದು ಕೂಡ ಆಗಿಬಿಡುತ್ತೆ. ಅದು ಅಲ್ಲಿಂದ ಇಲ್ಲಿವರೆಗೂ ಕೂಡ ಶಿವಾಜಿ ಅಂತ ಹೇಳಿದ್ರೆ ಛತ್ರಪತಿ. ಅದರ ಜೊತೆಗೆ ಅವರ ಆಡಳಿತ ಆಡಳಿತ ವ್ಯವಸ್ಥೆಯನ್ನು ನೋಡೋದಾದರೆ ಶಿವಾಜಿ ಆಡಳಿತವು ನ್ಯಾಯ ಸಮಾನತವಾಗಿತ್ತು ಸ್ನೇಹಿತರೆ. ಯಾಕಂತ ಹೇಳಿದ್ರೆ ಹೌದು, ಶಿವಾಜಿ ಅಂತ ಹೇಳಿದ್ರೆ ನ್ಯಾಯ ಸಮ್ಮತವಾದ ಒಂದು ಸ್ಥಾನವಾಗಿರುತ್ತದೆ. ಅಷ್ಟೇ ಅಲ್ಲ, ಅವರು ಪ್ರಬಲ ಮಂಡಲ ರೂಪಿಸಿ ಪ್ರತ್ಯಕ್ಷದಾರಿ ಜೊತೆಗೆ ಅವರ ಒಬ್ಬ ಜವಾಬ್ದಾರಿ ನೇಮಿ ನೇಮಿಸಬೇಕಾದ್ರೆ ಹೇಗಿರುತ್ತೆ ಅನ್ನೋದು ಅವರೆಲ್ರಿಗೂ ಕೂಡ ಗೊತ್ತಿರುತ್ತೆ. ಜೊತೆಗೆ ತೆರಿಗೆ ಮತ್ತು ವ್ಯವಸ್ಥೆ, ರೈತರ ರಕ್ಷಣಾ ಮತ್ತು ನೀತಿಗಳು, ಕಾಡು ಪರ್ವತ ಪ್ರದೇಶ ಅಭಿವೃದ್ಧಿ ಎಲ್ಲವೂ ಕೂಡ ಅವರದೇ ಆದ ಒಂದು ಬೆಳಕಿನ ಒಳಗಿನ ಒಂದು ಅಧ್ಯಾಯದ ಒಂದು ರೂಪ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದು ಅವರ ಒಂದು.
ವಿಷಯ ಏನಂತ ಹೇಳಿದ್ರೆ ಅದರಲ್ಲಿ ನೌಕಾಸೇನೆ ನಿರ್ಮಾಣವನ್ನು ಮಾಡ್ತಾರೆ. ಮಹಾ ಶಿವಾಜಿ ಮಹಾರಾಜರು ಒಂದು ಮಹತ್ವದ ಕೊಡುಗೆಯೊಂದನ್ನು ಸಮುದ್ರ ಸೇನೆ ನಿರ್ಮಾಣ ಜೊತೆಗೆ ಸರ್ವರ್, ಮಲ್ವನ್, ಕೊಂಕಣದ ಬಂದರುಗಳಲ್ಲಿಯೂ ಕೋಟೆಗಳನ್ನು ನಿರ್ಮಿಸ್ತಾರೆ. ಇದು ಭಾರತದಲ್ಲಿ ನೌಕಾಸೇನೆಯ ಮೂಲ ಕೂಡ ಇದೇ ಆಗಿರ್ತದೆ. ಯಾಕಂತ ಹೇಳಿದ್ರೆ ಅದಕ್ಕೂ ಮುಂಚೆ ನೌಕಾಸೇನೆ, ಈಗಿನ ನೌಕಾಸೇನೆ ಏನಿದೆ ಅದು ಛತ್ರಪತಿ ಶಿವಾಜಿಯವರು ಮಾಡಿರ್ತಕ್ಕಂಥ ಮೊದಲ ನೌಕಾಸೇನೆ ಆಗಿರ್ತದೆ. ಅದರೊಳಗೆ ಧರ್ಮ ಮತ್ತು ಸಹಿಷ್ಣುತೆ. ಶಿವಾಜಿ ಮಹಾರಾಜರು ಧರ್ಮ ಪ್ರೀತಿಯರು ಮತ್ತು ಆದರೆ ಮದ ಮತಭೇದವಿಲ್ಲದೆ ನಾಯಕರು ಮುಸ್ಲಿಮ ಯೋಧರನ್ನು ಸೈನಿಕರನ್ನೊಳಗೊಂಡು ಕೆಲವು ಯಾವುದೇ ದೇವಾಲಯ ಅಥವಾ ಮಸೀದಿ ಧ್ವಂಸ ಮಾಡುತ್ತಿರಲಿಲ್ಲ. ಯಾವುದೇ ಯಾಕಂದರೆ ಅವರಿಗೆ ಎಲ್ಲವೂ ಕೂಡ ಒಂದೇ ಆಗಿತ್ತು, ಒಂದೇ ಜಾತಿಯಾಗಿತ್ತು, ಒಂದೇ ಧರ್ಮ ಆಗಿತ್ತು. ಆ ಥರ ಅವರು ನೋಡ್ಕೊಳ್ತಾ ಹೋಗ್ತಾ ಇದ್ರು. ಇವರ ಕುಟುಂಬದಲ್ಲಿ ಹಲವಾರು ಯೋಧರುಗಳಿರ್ತಾರೆ. ಅದರಲ್ಲಿ ಒಂದು ಸ್ವಲ್ಪ ಜನ ಒಂದು ಸಣ್ಣದಾಗಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಶಿವಾಜಿಯ ಕುಟುಂಬದಲ್ಲಿ ರಾಜಾರಾಮ್, ಸಂಭಾಜಿ ರಾಜ ಮತ್ತು ಸುಯೋಜ ರಾಯಾಬಾಯಿ, ಜೀಜಾಬಾಯಿ ಎಲ್ಲರೂ ಅವರ ಬದುಕಿನ ಅವಿಭಾಜ್ಯ ಅಂಗ. ತನಹಾಜಿ ಮಲಸುರೆ, ಭೈರವಕ್ ಹಾಗೆ ಅಬೀರಾರಾವ್, ಯೋಂಜಲಸ್ ಮೊದಲಾದ ಯೋಧರು ಶಿವಾಜಿಯ ಸೈನ್ಯದ ಕಂಕಣ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅದು ಇವರ ಕುಟುಂಬದಲ್ಲಿ ಒಂದು ಶ್ರೇಷ್ಠ ಕುಟುಂಬವಾಗಿರುತ್ತದೆ. ಇದು ಅವರ ಕುಟುಂಬದ ಒಂದು ಸಣ್ಣ ಪರಿಚಯ. ಜೊತೆಗೆ ಶಿವಾಜಿಯ ಕೊನೆಯ ಅಂತಿಮ ದಿನಗಳು ಹೀಗಿರ್ತದೆ ಅಂತ ಹೇಳಿದ್ರೆ, ಶಿವಾಜಿ ಮಹಾರಾಜರು ಸಾವಿರದ ಆರುನೂರ ಎಂಬತ್ತು ಏಪ್ರಿಲ್ ಮೂರರಂದು ನಿಧನರಾಗ್ತಾರೆ. ಅವರು ಐವತ್ತು ಚಿಲ್ಲರೆ ವಯಸ್ಸಿಗೆ ಮಾತ್ರ ಅವರು ನಿಧನರಾಗ್ತಾರೆ. ಅವರು ಮಾಮರಳಿಗೆ ಮಾತ್ರವಲ್ಲ, ಭಾರತದ ಒಟ್ಟು ವಿಮೋಚನೆ ಚಳುವಳಿ ದೊಡ್ಡ ನಷ್ಟವಾಗಿರುತ್ತೆ ಸ್ನೇಹಿತರೆ. ಯಾಕಂತ ಹೇಳಿದ್ರೆ ನಿಮ್ಗೆಲ್ರಿಗೂ ಗೊತ್ತಿರುವ ಹಾಗೆ ಶಿವಾಜಿ ಪರಂಪರೆ ಅಂತ ಹೇಳಿದ್ರೆ ಒಂದು ಸ್ವರಾಜ್ಯ ಪರಂಪರೆ ಮತ್ತು ಅವರದೇ ಒಂದು ತೋರಿದ ಸ್ವಾಭಿಮಾನ, ಸ್ವಯಂ ಸಮರ್ಥನೆ ಮತ್ತು ಸಮಾನತೆ ಮತ್ತು ಬಲಿಷ್ಠ ಸೇನೆ, ನೌಕಾಸೇನೆ, ಉತ್ತಮ ಆಡಳಿತ ಇವೆಲ್ಲವನ್ನು ಒಳಗೊಂಡ ಸೇನೆಯಲ್ಲಿ ಹೋರಾಟಗಳು ಅನುಪಸ್ಥಿತಿ ಇಲ್ಲದಿದ್ದರೂ ಕೂಡ ಅಲ್ಲಿ ನಡತಕ್ಕಂಥ ಕಾರ್ಯಗಳು, ಅವರು ಔರಂಗಜೇಬ್ನ ಸೆರೆಯಾಗಿರತಕ್ಕಂಥ ಟೈಮಲ್ಲಿ ರಾಜಾರಾಮ್ ಮತ್ತು ಸಂಭಾಜಿ ರಾಜ ಇವರೆಲ್ಲರೂ ಸೇರಿ ನಡೆಸಿರ್ತಕ್ಕಂಥ ಕಾರ್ಯಗಳು ಅವರ ಕೊನೆಯಾಗಿ ಮಹಾಪುರುಷರಾಗ್ತಾರೆ ಸ್ನೇಹಿತರೆ. ಯಾಕಂತ ಹೇಳಿದ್ರೆ ಶಿವಾಜಿ ಮಹಾರಾಜರು ಕೇವಲ ಒಂದು ಕಾಲದಲ್ಲಿ ನಾಯಕ ಅಲ್ಲ, ಯುಗ ಯುಗಾಂತರ ಪ್ರೇರಣೆ ಮತ್ತು ಅವರ ಜೀವನದಲ್ಲಿ ದೇಶಪ್ರೇಮ ಮತ್ತು ಸಹನೆ ಮತ್ತು ಸಂಹಿತೆ ಮತ್ತು ನೀತಿ ಮತ್ತು ಧೈರ್ಯ ಮತ್ತು ಕರುಣೆ ಇವೆಲ್ಲವನ್ನು ಒಳಗೊಂಡ ಒಬ್ಬ ಜನನಾತ್ಮಕ ಒಬ್ಬ ರಾಜನಾಗಿರ್ತಾನೆ ಸ್ನೇಹಿತರೆ. ಇದು ಅವರ ಸಣ್ಣದೊಂದು ಪರಿಚಯವಾಗಿರುತ್ತೆ ಸ್ನೇಹಿತರೆ. ಇದರಲ್ಲಿ ಏನಾದ್ರು ತಪ್ಪಿದರೆ ದಯವಿಟ್ಟು ಅದನ್ನು ಹಾಕ್ಕೊಂಡು ಕ್ಷಮಿಸಿ ಅಂತ ಹೇಳಿ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ಒಂದು ಸಣ್ಣದೊಂದು ಪರಿಚಯವನ್ನು ಮಾಡಿಕೊಟ್ಟಿದ್ದಾನೆ. ನೆಕ್ಸ್ಟ್ ಇದಾದ ಮೇಲೆ ಅವರ ಮುಂದಿನ ಹೇಗಿತ್ತು ಅವರ ನಡೆ, ಅವರ ಕೊನೆಯ ಕ್ಷಣಗಳಲ್ಲಿ ಅವರ ಫ್ಯಾಮಿಲಿ ಮತ್ತು ಅವರ ಕುಟುಂಬ ಹೇಗಿತ್ತು ಅನ್ನೋದನ್ನು ತಿಳಿಸ್ತಾ ಹೋಗ್ತೀನಿ. ಓಕೆ, thank you, ಧನ್ಯವಾದಗಳು.